आप सबको रमजान का ईद मुबारक। ಏನ್ ಮೂವತ್ತು ದಿನ ತಾವೆಲ್ಲ ಉಪವಾಸ ಇದ್ದು ದೇಹವನ್ನು ರೋಗಗಳಿಂದ ಮುಕ್ತಗೊಳಿಸಿಕೊಂಡು ಪವಿತ್ರವಾಗಿರಿಸಿಕೊಂಡಿದ್ದೀರಾ. ಹಾಗೆ ಮೂವತ್ತು ದಿನಗಳು ಕುರಾನ್ ಓದಿ ಮನಸ್ಸು ಮತ್ತು ಹೃದಯವನ್ನು ಪವಿತ್ರವಾಗಿಟ್ಕೊಂಡಿದ್ದೀರಾ. ನಿಮಗೆಲ್ಲ ಮತ್ತೊಮ್ಮೆ ಶುಭ ಹಾರೈಸ್ತೀನಿ. ಈ ರಂಜಾನ್ ಹಬ್ಬ ಆದ ಮೇಲೆ ನಿಮಗೆ ಬರುವಂತ ಪ್ರಥಮ ಕೆಲಸ ಅಲ್ಲ ಕೊಡೋದು ಈ ದೇಶದ ಭವಿಷ್ಯವನ್ನು ತಾವು ಮತ್ತೆ ಬರೆಯುವಂತ ದಿನ ಈ ಇಪ್ಪತ್ತಾರನೇ ತಾರೀಕು. ನಿಮ್ಗೇನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿದ್ದಾರೆ ಮತ ಚಲಾಯಿಸುವ ಹಕ್ಕು, ಆ ಚಲಾಯಿಸಿ ಕಾಂಗ್ರೆಸ್ಗೆ ಮತ ನೀಡಬೇಕು, ನನಗೆ ಮತ ನೀಡಬೇಕು. ಈ ದೇಶ ಮತ್ತೆ ಅಣ್ಣ ತಮ್ಮಂದ್ರ ತರ ಎಲ್ಲ ಧರ್ಮಗಳು ಬದುಕಬೇಕು, ಎಲ್ಲರಿಗೂ ಒಳ್ಳೇದಾಗಬೇಕು. ಸೆಕ್ಯುಲರಿಸಂ ಅನ್ನೋದು ಈ ದೇಶದ ಆದ್ಯತೆ ಆಗಬೇಕು. ಈ ನಿಟ್ಟಿನಲ್ಲಿ ತಾವೆಲ್ಲ एकजुट होकर आप मुझे इलेक्ट कीजिए। पार्लियामेंट भेज रहे हैं, आपके हिफाजत हिफाजत के लिए मैं हर दिन काम करूंगा, ये बोल के आपसे फिर से त्योहार की दुआ मांगता हूं। अल्लाह का शुक्र।